ಮೋಜು ಮಸ್ತಿಗಾಗಿ ಜಲಪಾತ ವೀಕ್ಷಣೆಗೆ ಹೋಗಿದ್ದ ಪ್ರವಾಸಿಗರ ರಕ್ಷಣೆ. ಏಕಾಏಕಿ ನೀರು ಬಂದು ಜಲಪಾತ ಮಧ್ಯದಲ್ಲೇ ಸಿಲುಕಿಕೊಂಡ ಪ್ರವಾಸಿಗರು. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಅರಬೈಲ್ ಘಟ್ಟ ಭಾಗದ ಅರಬೈಲ್ ಫಾಲ್ಸ್ನಲ್ಲಿ ಈ ಘಟನೆ ಸಂಭವಿಸಿದೆ. ಜಲಪಾತದ ಮಧ್ಯದಲ್ಲಿ ಸಿಲುಕಿದ್ದ ಮೂರು ಜನ ಪ್ರವಾಸಿಗರ ರಕ್ಷಣೆ ಮಾಡಿದ ಅರಣ್ಯ ಇಲಾಖೆಯ ಸಿಬ್ಬಂದಿ ಹಾಗೂ ಪೊಲೀಸರು. ಹುಬ್ಬಳ್ಳಿಯಿಂದ ಜಿಲ್ಲೆಯ ಪ್ರವಾಸಕ್ಕೆ ಬಂದಿದ್ದ ಖಾಸಗಿ ಮೆಡಿಕಲ್ ಕಾಲೇಜಿನ ಐವರು ವಿದ್ಯಾರ್ಥಿಗಳು ಅರೆಬೈಲ್ ಘಟ್ಟದ ಕಾಡಿನ ಮಧ್ಯದಲ್ಲಿರುವ ಅರಬೈಲ್ ಫಾಲ್ಸ್ಗೆ ತೆರಳಿದ್ದ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು ಚಿಕ್ಕ ಹಳ್ಳ ದಾಟುತ್ತಿರುವಾಗ ಏಕಾಏಕಿ ಬಂದ ನೀರಿನಿಂದ ಹಳ್ಳದ ಮಧ್ಯದಲ್ಲೇ ಸಿಲುಕಿಕೊಂಡ ಮೂರು ಜನ ಪ್ರವಾಸಿಗರು ನೀರಿನ ಪ್ರಮಾಣ ಅಲ್ಪ ಇಳಿಕೆಯಾಗುತ್ತಿದ್ದಂತೆ ರಕ್ಷಣೆ ಮಾಡಿದ್ದಾರೆ. ಕಳೆದ ಭಾನುವಾರ ನಡೆದಿದ್ದ ಘಟನೆ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ತಡವಾಗಿ ಬೆಳಕಿಗೆ ಬಂದಿದೆ. ಯಲ್ಲಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ಗಾಡಿ ತೊಗೊಂಡ್ ನಾನು ಇವತ್ತು ನಮ್ಮ ಗಾಡ್ಯಾಗ ಬಂದಾರ, ನಾವು ಬಾಡಿಗೆ ಮಾಡ್ಕೊಂಡಾರ. ಯಾವ ಊರ್ರಿ? ಹುಬ್ಳಿ ಅಣ್ಣ. ಎಸ್ಡಿಎಂ ಆಸ್ಪತ್ರೆ ಡಾಕ್ಟರ್ಗಳು ಇವ್ರು. ಎಸ್ಡಿಎಂ ಆಸ್ಪತ್ರೆ ಡಾಕ್ಟರ್. ರಿಸ್ಕ್ ಹೋಗ್ತಾರ್ರಿ ಡಾಕ್ಟರ್. ರಿಸ್ಕ್ ಹೋಗ್ತಾರೆ. ಅಲ್ಲಿ ಏನದಲ್ಲ ಬನ್ನಿ ನಾವ ಅಲ್ಲಿ ಹೆಂಗ್ ಕೈ ಮಾಡಿದ ಹಿಂಗ ಆ ಕೆಂಪು ಟಿ ಶರ್ಟ್ ಇಂದಲ್ಲ, ಅವನ ಮನಿ ಇಲ್ಲೇ ಐತಿ. ನಾವು ಪಾಲ್ ಹಿಡ್ದಾನ ಅದನ್ನ ಅವ್ರನ್ನ ಕುಡ್ಕೊಂಡಾರ. ಈಗ ನಾನ್ ಬಂದ್ರೆ ಸಾಕಣ ನನಗೆ. ಬಂದ ಒಬ್ಬ ಇಲ್ಲಿ ಇಬ್ರು ಅದಾರ.
ಆದ್ರೂ ನೀರ್ ಕಡಿಮೆ ಆತನ ಆಗಲ್ಕಿಂತ.
ಕಡಿಮೆ ಆತಲ್ಲ, ಮಳಿ ಹೊಡಿತಂದ್ರ ನೋಡಿದೆ.
ಮಸ್ತ್ ಮಳಿ ಚಲೋ ಮಳಿ ಚಲೋ ಆಯ್ತು.
ಮಳಿ ಬರುದ ಬರುದೇ.
ಈಗ ಪಾರ ಪಾರ ಬೇಕವ್ರ.
ಮ್ಯಾಲ ಏಟ್ ಬಡ್ಡಿ ಏನದ ಕಾಣತ್ತಲ್ಲ.
ನಾ ಬಂದಾಗ ಬರೀ ಒಂದ್ ಹರಿ ಬೀಳ್ತಿತ್ತು ನಂಗೆ. ಮಾನಸಿಕ ನಾ ನೀರ್ ಬರೋದ್ ನೋಡಿದ್ರೆ ಏಕದಮ್ಮ. ಇವ್ ನೋಡ್, ನಾ ಬಂದಾಗ ಇಷ್ಟ ನೀರ್ ಇತ್ತು.
ಎಷ್ಟಿತ್ತ ನೀರದು?
ಇಷ್ಟ ನೀರ್ ಇತ್ತು ನಾ ಬಂದಾಗ. ಇಷ್ಟ ಐತ ನಾ ಬಂದಾಗಿದ್ನ.
ಮಳಿ ಬಂದ
ಒಂದ್ 10-15 ನಿಮಿಷ ನೋಡೋಣ ನಾವು ಬಂದ.
ಮಳಿ ಬಂತಲ್ಲ, ಬಂದ ಅದು ಮಳಿ ನೀರು ಬಂತ.
ಏನ್ ಬಂದ್ ಮಾಡಿ ಬಿಡ್ತಾರ ಅದನ್ನ?
ಚಲೋ ಆಯ್ತನ ಅದು.
ಫಾಲ್ಸ್ ಇಲ್ಲಿ ಬರೋದು ಬಂದ್ ಮಾಡಿ ಬಿಡ್ತಾರೆ.
ಪಾರ ಎಲ್ಲಾರು ಒಬ್ರ ಉಳ್ಬೇಕು. ಅವನ ಒಬ್ರ ಉಳ್ದಾನ. ಲೇಡೀಸ್ ಇಬ್ರು ಬಂದ್ರಲ್ಲ. ಲೇಡೀಸ್ ಬಂದ್ರೆ
ವೆಲ್ ವೆಲ್. ಏ, ಎಲ್ಲಾರು ಹೋಗ್ರಿ, ದಾಟಿ ದಾಟ್ರಿ.